ತುಂಬ ಜನರಿಗೆ ಗೊತ್ತಿರಲ್ಲ ಒಂದು ಫಿಲ್ಮ್ ಹೆಂಗಾಗುತ್ತೆ, ಒಂದು ಶಾರ್ಟ್ ಫಿಲ್ಮ್ ಆಗಲಿ ಹೆಂಗಾಗುತ್ತೆ, ಒಂದು ಫಿಲ್ಮಿಗೆ ಬಿಹೈಂಡ್ the story ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಪ್ರಿಪ್ರೇಷನ್ ಮಾಡಬೇಕಾಗತ್ತೆ, ಇದೆಲ್ಲ ತುಂಬ ಜನರಿಗೆ ಗೊತ್ತಿರಲ್ಲ.
ನನ್ನ ಕೈಯಲ್ಲಿ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಈ ಪ್ರಯತ್ನ ಯಶಸ್ವಿ ಆಗಲಿ, ಮುಂದೊಂದು ದಿನ ಇವರು ಬೆಳ್ಳಿತೆರೆಗೆ ಬರುವಂಥದ್ದನ್ನು ನನಗೆ ನೋಡುವಂತಾಗಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಈ ಯುವ ತಂಡದ ಮೇಲೆ ಇದೆ. ನಮಸ್ಕಾರ.
ಸೊ ಫೈನಲಿ 2 ವರ್ಷಗಳಿಂದ ಪ್ರಯತ್ನ ಪಡ್ತಾ ಇರೋ ನಮ್ಮ ಕಿರುಚಿತ್ರದ ಟೈಟಲನ್ನು ಕೊನೆಗೂ ರಿವೀಲ್ ಮಾಡಿಸಿದ್ದೀವಿ. ಯಾರ ಹತ್ರ ಮಾಡಿಸಿದ್ದೀವಿ ಅಂತ ಅಂದರೆ ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅಂತ. ಅವರ ಹಿನ್ನೆಲೆ ನಾವು ಹೇಳಬೇಕಂದ್ರೆ, ಕೆಲವೊಂದು ಶಿವದೂತ ಗುಳಿಗ ಅಂತ ನೀವೆಲ್ಲ ಒಂದು ನಾಟಕನ ನೋಡಿರ್ಬೋದು, ಇಲ್ಲ ಕೇಳಿರ್ಬೋದು. ಆ ನಾಟಕದ ಬರೆದು ಡೈರೆಕ್ಷನ್ ಮಾಡಿರೋದು ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು.
ಬಟ್ 1000 ಶೋದು ಟಾರ್ಗೆಟ್ ಇದು. ಈಗ ನಾಳ್ದು ಜನವರಿ 14ಗೆ ಕನ್ನಡದಲ್ಲಿ ಆರಂಭ ಮಾಡ್ತಾ ಇದ್ದೀನಿ ಅದನ್ನು. ಕುಂದಾಪುರದಲ್ಲಿ ಆಗ್ತಾ ಇದೆ. ಮಲಯಾಳಂನಲ್ಲಿ ಮಾಡ್ತಾ ಇದ್ದೀನಿ ಅದನ್ನು. ಅದು ಕಾಸರಗೋಡು ಆ ಕಡೆ ಅಂತೇಳಿ. ಹಿಂದಿ ವರ್ಷನ್ ರೈಟಿಂಗ್ ನಡೀತಾ ಇದೆ. ಅದು ಹಿಂದಿ ಮರಾಠಿಯಲ್ಲಿ ಮಾಡಬೇಕಂತ ಆಸೆ ಇದೆ ಆ ಡ್ರಾಮಾ. ಒಂದು ನೀವು ಸಿನಿಮಾ ಹೇಗೆ ಪ್ಯಾನ್ ಇಂಡಿಯಾ ಮಾಡ್ತೀರಾ, ಹಾಗೆ ನಾಟಕವನ್ನು ಪ್ಯಾನ್ ಇಂಡಿಯಾ ಮಾಡಬೇಕಂತೇಳಿ ಈ ನಾಟಕದ ಮೂಲಕ ಬಂದಿದ್ದೀನಿ ನಾನು.
ಇದರ ಜೊತೆಗೆ ಕೆಲವು ತುಳು ಚಿತ್ರಗಳನ್ನು ಕೂಡ ಅವರು ಡೈರೆಕ್ಟ್ ಮಾಡಿದ್ದಾರೆ.
ನಾನು ಬೇರೆ ಬೇರೆ ಸಿನಿಮಾಗಳಿಗೆ ಹಾಡು ಬರೆಯೋದು, ಸಂಭಾಷಣೆ ಬರೆಯೋದು, ಅಸಿಸ್ಟೆಂಟಾಗಿ ವರ್ಕ್ ಮಾಡೋದು, ಇದೆಲ್ಲ ಮಾಡ್ತಾಯಿದ್ದೆ. 2010ನಲ್ಲಿ ನನ್ನದೇ ಒಂದು ಸಿನಿಮಾ ನಾನೇ ನಿರ್ಮಾಣ ಮಾಡಿದೆ. ಅದೇ ಒರಿಯರ್ದೊರಿ ಅಸಲನ್ನು. ತುಳುವಿನ ಫಸ್ಟ್ ದೊಡ್ಡ ಬಜೆಟ್ನ ಸಿನಿಮಾ ಅದು. ಸುಮಾರು 1 ಕೋಟಿ ಬಜೆಟ್ ಇದು ಸಿನಿಮಾ ಅದು.
ಸೊ ಇಂಥವ್ರನ್ನೊಬ್ಬರನ್ನ ಮೀಟ್ ಮಾಡೋವಂಥ ಭಾಗ್ಯ ನಮಗೆ ಈ ಕಿರುಚಿತ್ರದ ಮೂಲಕ ಸಿಕ್ಕಿತ್ತು. ಸೊ ಅದು ನಮ್ಮ ಪ್ಲಸ್ ಅಂತ ಹೇಳಬೇಕು. ಸೊ ನಾನು ಫಸ್ಟ್ ಟೈಮ್ ಒಂದು ಮೂವೀಸಲ್ಲಿ ಇರೋರನ್ನ ಮೀಟ್ ಮಾಡ್ತಾ ಇರೋದು, ಇಷ್ಟು ಕ್ಲೋಸ್ ಆಗಿ ಮೀಟ್ ಮಾಡಿ ಮಾತಾಡಿರೋದು ಫಸ್ಟ್ ಟೈಮ್. ಸೊ ಫಸ್ಟು ನಮಗೆ ನಮ್ಮ ಪೋಸ್ಟರ್ ಡಿಸೈನ್ ಮಾಡಿದ್ದಂಥ ಜಗದೀಶ್ ಸರ್ ಅವರಿಂದ ನಮಗೆ ಇವ್ರ ಪರಿಚಯ ಆಯಿತು. ಸೊ ಗೊತ್ತಿಲ್ಲ, ಈ ಒಂದು ಶಾರ್ಟ್ ಮೂವೀಸಿಂದ ತುಂಬ ಜನ ಸಿಕ್ಕರು ನನಗೆ ಹೇಳ್ಬೇಕಂದ್ರೆ. ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಮೀಟ್ ಮಾಡೋಂಥ ಒಂದು ಸೌಲಭ್ಯ ಸಿಕ್ತಲ್ಲ, ಸೊ ಅದಕ್ಕೆ ಪ್ಲಸ್ ಅನ್ಬೇಕು. So result plus or minus ಅದು ನಮಗೆ ಬೇಕಾಗಿಲ್ಲ. ಬಟ್ ನಾವು ನಮ್ಮ ಪ್ರಯತ್ನ ಮಾಡಿದ್ವಿ. ಈ ಸಂಡೇ ರಿಲೀಸಿಂಗ್ ಅಂತ ಆಯಿತು. ಸೊ ಮಾರ್ನಿಂಗ್ ಹೋದ್ವಿ. ಸೊ ಅವರು ಒಂದು ಹೋಟೆಲಲ್ಲಿ ಇದ್ದಾರೆ ಅಂತ ನಮಗೆ ಹೇಳಿದರು ಅವರು. ಸೊ ಅಲ್ಲಿ ವೇಟ್ ಮಾಡಿದ್ವಿ. ಸೊ ಬಂದರು ಆಯಿತಾ. ಬಂದಾಗ ಎಷ್ಟಂದರೆ, ಎಷ್ಟು ಸಿಂಪಲ್ಲಾಗಿ ಬಂದರು ಅಂದರೆ ಅವರು ಅವ್ರು ಇಷ್ಟೆಲ್ಲ ಅಚೀವ್ ಮಾಡಿದ್ದಾರೆ ಅಂದರೆ ಇಷ್ಟು ನಾಲೆಡ್ಜ್ ಇರೋ ಪರ್ಸನ್, ಇಷ್ಟು ಸಿನಿಮಾದವರು ಅಂತ ಅನ್ಸೋದಿಲ್ಲ. ಎಷ್ಟು ಸಿಂಪಲ್ ಆಗಂದರೆ ಯಾರೋ ಒಬ್ಬ ಆಟೋ ಡ್ರೈವರು, ಒಬ್ಬ ಕಾಮನ್ ಮ್ಯಾನ್ ಬಂದಿರೋ ಥರ ಬಂದರು. ನಿಮಗೆ ಆವಾಗೆ ಒಂಥರ ಒಂದು ಖುಷಿ ಆಯಿತು, ಅಂದರೆ ಒಂದು ಪ್ಲಸ್ ಆಯ್ತು ಅದು. ಅಂದರೆ ಹೆಂಗೆ ಇಷ್ಟು ಅಚೀವ್ ಮಾಡಿರೋ ಮನುಷ್ಯ ಅದು ಹೆಂಗೆ ಇಷ್ಟು ಸಿಂಪಲ್ ಆಗಿರೋಕ್ಕೆ ಸಾಧ್ಯ, ಇಷ್ಟು ನಾಲೆಡ್ಜ್ ಇರೋ ಮನುಷ್ಯ ಅದು ಹೆಂಗೆ ಇಷ್ಟು ಸಿಂಪಲ್ ಆಗಿರೋಕ್ಕೆ ಸಾಧ್ಯ ಅಂತ ಒಂದು ಅನ್ನಿಸ್ತು ನಮಗೆ. ಸೊ ಬಂದರು. ಸೊ ನಮ್ಮ ಬಗ್ಗೆ ಎಲ್ಲ ಕೇಳಿದರು, ಏನು ಹೇಗೆ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದೆ. ಕೊನೆ ಒಂದು ಕೇಳಿದ್ರು, ಈ ಥರ ಶಾರ್ಟ್ ಫಿಲ್ಮ್ ಮಾಡ್ತಿದ್ದೀವಿ ಅಂತ ನಾವು ಹೇಳಿದಾಗ ಏನು ಟೈಟ್ಲ್ ಇಟ್ಟಿದ್ದೀರಾ ಅಂತ ಕೇಳಿದ್ರು. ಆವಾಗ ನಾವಂದ್ವಿ, ಇಲ್ಲ ಈ ಟೈಟಲ್ನ ರಿವೀಲ್ ಮಾಡಿಸೋ ಒಂದು ಪ್ರೋಗ್ರಾಮನ್ನೇ ನಿಮ್ಮ ಕೈಯಿಂದ ಮಾಡಿಸ್ತಾ ಇದ್ದೀವಿ ಅಂತ. ಸೊ ಖುಷಿಪಟ್ಟರು. ಸೊ ಖುಷಿಯಿಂದ ನಾವು ಹೊಸಬ್ರು, ನಾವು ಮೊಬೈಲಲ್ಲೇ ಮಾಡಿದ್ದೀವಿ ಅಂತೆಲ್ಲ ಹೇಳಿದಾಗ ಇನ್ನೂ ಖುಷಿಪಟ್ಟೆ ನಮಗೆ ಪೋಸ್ಟರ್ನ ರಿಲೀಸ್ ಮಾಡಿ ಕೊಟ್ಟರು. ಸೊ ಬರ್ತಡೇ ಇದನ್ನು ರಿಲೀಸ್ ಮಾಡಿ ಫೋಟೋಸ್ ಎಲ್ಲ ಕೊಟ್ಟರು. ಕೊನೆಗೆ ಒಂದು ಬೈಟ್ ಕೂಡ ಕೊಟ್ಟರು.
ನಮಸ್ಕಾರ. ಅವತ್ತೊಂದು ದಿನ ಅಂತ ಹೇಳುವಂಥ ಒಂದು ಕಿರುಚಿತ್ರವನ್ನು ನಿರ್ಮಿಸಿದ ಒಂದು ತಂಡ, ಒಂದು ಯುವಕರ ತಂಡ. ನವೀನ್ ಅವರು ರಚನೆ ಮತ್ತು ನಿರ್ದೇಶನ ಮಾಡಿ ರಜತ್ ಆ್ಯಕ್ಟರ್ ಆಗಿ ಬರ್ತ್ಡೇ ಅಂತ ಹೇಳಿ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ತುಂಬ ಶ್ರಮಪಟ್ಟು ಮಾಡಿದ್ದಾರೆ. ಯಾವಾಗಲೂ ಹೇಳ್ತೇನೆ ನಾನು, ಕಿರುಚಿತ್ರ ಬೆಳ್ಳಿತೆರೆಗೆ ಹೋಗಲಿಕ್ಕೆ ಒಂದು ಮೆಟ್ಟಿಲು ಅಂತ ಹೇಳಿ. ಆ ಥರ ಇಂಥ ಯುವ ಪ್ರತಿಭೆಗಳು ಕಿರುಚಿತ್ರಗಳನ್ನು ಮಾಡಿಕೊಂಡವರು, ಯಶಸ್ವಿ ಸಿನಿಮಾವನ್ನು ನಿರ್ದೇಶನ ಮಾಡಿದವರು ಎಲ್ಲರೂ ಆರಂಭದಲ್ಲಿ ಕಿರುಚಿತ್ರವನ್ನು ಮಾಡಿಕೊಂಡು ಬಂದವರು, ಅನುಭವಿಗಳಾಗಿದ್ದಾರೆ. ಇವತ್ತು ನಮ್ಮ ಚಿತ್ರರಂಗ ಸ್ವಲ್ಪ ಹಿಂದುಗಡೆ ಬೀಳಲಿಕ್ಕೆ ಕಾರಣ ಏನಂತ ಹೇಳಿದರೆ ಪೂರ್ವ ತಯಾರಿ ಇಲ್ಲದೆ ಬರುವಂಥದ್ದು. ಈ ಥರ ಕಿರುಚಿತ್ರಗಳನ್ನು ಮಾಡಿಕೊಂಡು ತಾಂತ್ರಿಕ ಜ್ಞಾನವನ್ನು ಪಡೆದುಕೊಂಡು ಮಾಡಿದರೆ ಸಿನಿಮಾ ಹಿಟ್ಟಾಗ್ತದೆ. ಬಟ್ ನಂಗೊಂದು ಖುಷಿ ಏನಂತ ಹೇಳಿದರೆ, ಈ ತಿಂಗಳು ನಂದು 60ನೇ ವರ್ಷದ ಬರ್ಡೇ ಇಂಟರ್ವಲ್ ಆಯ್ತು ನೋಡಿ. ಬಟ್ ಆ ಬರ್ಡೇ ಟೈಮಲ್ಲೇ ನನಗೆ ಬರ್ಡೇ ಹೇಳುವಂಥ ಒಂದು ಕಿರುಚಿತ್ರವನ್ನು ಯುವಕರು ನನ್ನ ಕೈಯಿಂದ ಈ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಈ ಪ್ರಯತ್ನ ಯಶಸ್ವಿ ಆಗಲಿ, ಮುಂದೊಂದು ದಿನ ಇವರು ಬೆಳ್ಳಿತೆರೆಗೆ ಬರುವಂಥದ್ದನ್ನು ನನಗೆ ನೋಡುವಂತಾಗಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಈ ಯುವ ತಂಡದ ಮೇಲೆ ಇದೆ. ನಮಸ್ಕಾರ.
ಸೊ ಇದಾದಮೇಲೆ ಸಾಕಷ್ಟು ಮಾತಾಡಿದ್ವಿ. ಸೊ ಅವ್ರು ಹೇಗೆ ಇನಿಷಿಯಲ್ ಡೇಸ್ಗಳಲ್ಲಿ ಸಿನಿಮಾನ ಮಾಡಿದರು ಅಂತ ಕೇಳಿದೆ ನಾನು. ನಾವೆಲ್ಲ ಕೇಳಿದಾಗ ಸೊ ಅವರು ಅವ್ರ ಎಕ್ಸ್ಪೀರಿಯನ್ಸನ್ನು ಹೇಳಿದ್ರು.
ನೀವು ಕೆಲಸ ಮಾಡಿ ಕಷ್ಟಪಟ್ಟು.
ಸೊ ಎಲ್ಲದಕ್ಕಿಂತ ಪ್ಲಸ್ ಇದೆಲ್ಲ ಆಗಿದ್ಮೇಲೆ ನನಗೆ ಕಾಡಿದ ಒಂದು ಪ್ರಶ್ನೆ ಅಂದರೆ, ಸೊ ನನಗೆ ಜಸ್ಟ್ ಇಷ್ಟೇ ಪರಿಚಯ ಇತ್ತು, ತುಂಬ ಡೀಪಾಗಿ ಅವ್ರ ಬಗ್ಗೆ ನಾಲೆಡ್ಜ್ ಇರಲಿಲ್ಲ. ಬಟ್ ನಾನು ಬಂದ ಮೇಲೆ ರೂಮ್ಗೆ ಬಂದು ಅವ್ರ ವ್ಯಕ್ತಿತ್ವ ನನಗೆ ಎಷ್ಟು ಇಷ್ಟ ಆಯ್ತು ಅಂದರೆ, ಅವ್ರು ನಾನು ಏನೇ ಮಾತು ನಾವು ಏನೇ ಮಾತಾಡ್ತಿದ್ರು ಕೂಲಾಗಿ ಕೇಳಿಸ್ಕೊತಿದ್ರು, ಸುಮ್ಮನೆ ಇಂಟರ್ಫಿಯರ್ ಆಗ್ತಿರ್ಲಿಲ್ಲ ಎಲ್ಲ ಮಾತಿನಲ್ಲೂ. ಸೊ ಅದು ಒಬ್ಬ ಅಚೀವರಿಗೆ ಬೇಕಾಗಿರೋ ಒಂದು ಮುಖ್ಯವಾದ ಗುಣ ಅಂತಲೇ ಅನ್ನಿಸ್ತು ನನಗೆ. ಏನಕ್ಕಪ್ಪ ಅಂದರೆ, ನಾವೇನೋ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ರೇನೋ, ಏನೋ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ರೇನೋ, ನಮ್ಮೊಳಗೆ ಒಂದು ಅಹಂ ಇರುತ್ತೆ, ಏನಪ್ಪ ಅಂದರೆ ನಾವೇನೋ ಮಾಡಿಬಿಟ್ವಿ ಏನೋ ಥರ. ಬಟ್ ಅವರು ಇಷ್ಟೆಲ್ಲ ಒಂದು ಅಚೀವ್ಮೆಂಟ್ನ ಮಾಡಿ ಕೂಡ ಎಷ್ಟು ಸಿಂಪಲ್ ಆಗಿದ್ರಲ್ಲ, ಅಷ್ಟು ಟ್ಯಾಲೆಂಟೆಡ್ ವ್ಯಕ್ತಿ. ಸೊ ನಾನು ನಿಜ ಆ ಪೋಸ್ಟರ್ ರಿಲೀಸ್ ಇವೆಂಟನ್ನು ಮಾಡಿ ಮತ್ತೆ ರೂಮಿಗೆ ಬಂದು ತುಂಬ ವೀಡಿಯೋಸ್ಗಳನ್ನ ನೋಡಿದೆ ಅವರದ್ದು. ನಿಜ ಅವ್ರಿಗಿರೋ ಟ್ಯಾಲೆಂಟು ನಿಜ ಗ್ರೇಟೆಸ್ಟು. ಅದರಲ್ಲಿ ಕೆಲವು ಕ್ಲಿಪ್ಗಳನ್ನು ನಾನು ಎಡಿಟ್ ಮಾಡಿ ಹಾಕ್ತೀನಿ, ಬೇಕಾದರೆ ಇಲ್ಲಿ ನೋಡಿ.
ಒಂದು ನಾಟಕ ಹಿಟ್ ಆಗಬೇಕಂತಂದರೆ ಸ್ಟಾರ್ಗಳು ಬೇಕಂತ ಇಲ್ಲ, ಪಾತ್ರಕ್ಕೆ ನ್ಯಾಯ ಕೊಡುವ ಕಲಾವಿದ ಇದ್ದರೆ, ಪಾತ್ರ ಗಟ್ಟಿ ಇದ್ದರೆ, ಕತೆ ಗಟ್ಟಿ ಇದ್ದರೆ, ಹೊಸಬರಿದ್ರೂ ನಾಟಕ ಹಿಟ್ಟಾಗುತ್ತೆ, ಸ್ಟಾರ್ ಬೇಕಂತ ಇಲ್ಲ. ಸಿನಿಮಾ ನನ್ನದೊಂದು ಕನಸಿತ್ತು. ಏನಂತ ಹೇಳಿದರೆ, ನಾನು ಒಂದು 94ರಲ್ಲಿ ನಾನು ಮಾಡಿದ ಕಡಿಮೆ ಸಿನಿಮಾ ಆಗಿದ್ದರು, ನಾನು ತುಂಬ ಸಿನಿಮಾಕ್ಕೆ ದುಡ್ದಿದ್ದೇನೆ. ನಾನು ಹಾಡು ಬರೆದಿದ್ದೇನೆ, ಆಮೇಲೆ ಸಹ ನಿರ್ದೇಶನ ಮಾಡಿದ್ದೇನೆ, ಸಹಾಯಕ ನಿರ್ದೇಶನ ಮಾಡಿದ್ದೇನೆ, ಸ್ಟೋರಿ ಕೊಟ್ಟಿದ್ದೇನೆ. ಆ ಥರ 90 ಬದುಕೊಡುಮೆ ಈ ಬದುಕೊಡು ಈ ಬದುಕು ದಿತ್ತದ ಸೈಯೋಡು ಅಂಚಿನ ಸೀನ್ ರೆಡಿ ಮಲ್ದೆ ಉಲ್ಟಂಬೆ ಲೋಕಿ ಕಂಪ್ಲೀಟ್ ಉಲ್ಟಾ. ಈ ಅಂಚಂದು ಪಂಡ ಇಂಚ, ಈ ಇಂಚಂದು ಪಂಡ ಅಂಚ, ನಾನೊಂದು ಪಂಡ ಆಫ್, ಆಫ್ ಒಂದು ಪಂಡ ಆನ್, ಲೈಟ್ಸ್ ಆಫ್.
So first time as a ಒಂದು ಶಾರ್ಟ್ ಫಿಲ್ಮ್ನ ಡೈರೆಕ್ಟರ್ ಆಗಿ, ಒಂದು ಬರಹಗಾರನಾಗಿ ಅವರನ್ನು ಮೀಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ಸೊ ನೋಡೋಣ, ಇನ್ನೂ ನಮ್ಮ ಬರಹಗಳಿಂದ ತುಂಬ ಜನರನ್ನು ಮೀಟ್ ಮಾಡುವಂಥ ಪ್ರಸಂಗಗಳು ಬರಲಿ, ತುಂಬ ಕಥೆಗಳನ್ನ ನಿಮಗೆ ನಿಮ್ಮೊಂದಿಗೆ ಹಂಚ್ಕೊಳ್ಳೋಂಥ ದಿನಗಳು ಬರಲಿ. ಸೊ ನಿಮ್ಮೆಲ್ಲರ ಬೆಂಬಲ ಇರಲಿ. ಸೊ ಎಲ್ಲ ಸೇರಿ ಒಂದು ಒಳ್ಳೆಯ ಒಂದು ಸಿನಿಮಾದೊಂದು ಟೀಮ್ ಕಟ್ಟುವ ಅಂತ ನಮ್ಮ ಆಸೆ ಅಷ್ಟೇ. ಈಗೆಲ್ಲ ಟ್ಯಾಲೆಂಟ್ಗಳು ಹೊಸಬ್ರು, ಅವ್ರ ಜೊತೆಗೆ ನಮ್ಮ ಜೊತೆಗೆ ಅವರು ಕೂಡ ಕೈ ಜೋಡಿಸ್ಬೋದು. ಮುಂದಿನ ಪ್ರಯತ್ನಗಳು ತುಂಬ ಮಾಡುವಂಥವು ಇದೆ. ಓಕೆ, ಈ ಜರ್ನಿ ಹೆಂಗಿರುತ್ತೆ ಅನ್ನೋ ಕ್ಯೂರಿಯಾಸಿಟಿ ನನಗೂ ಕೂಡ ಇದೆ. ಸೊ ಈ ಜರ್ನಿಯಲ್ಲಿ ನೀವು ಪಾಲುದಾರರಾಗಲು ಅಥವಾ ಈ ಜರ್ನಿನ ನೀವು ಅಂದರೆ ತುಂಬ ಜನರಿಗೆ ಗೊತ್ತಿರಲ್ಲ, ಒಂದು ಫಿಲ್ಮ್ ಹೆಂಗಾಗುತ್ತೆ, ಒಂದು ಶಾರ್ಟ್ ಫಿಲ್ಮ್ ಆಗಲಿ ಹೆಂಗಾಗುತ್ತೆ, ಒಂದು ಫಿಲ್ಮಿಗೆ ಬಿಹೈಂಡ್ the story ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಪ್ರಿಪ್ರೇಷನ್ ಮಾಡಬೇಕಾಗತ್ತೆ, ಇದೆಲ್ಲ ತುಂಬ ಜನರಿಗೆ ಗೊತ್ತಿರಲ್ಲ. ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂತೀವಿ ಅಷ್ಟೇ, ಅದರಿಂದ ಎಷ್ಟು ಶ್ರಮ ಪಡ್ತೀವಿ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರಲ್ಲ. ನಾನು ಹಿಂಗೆ ಸ್ಟ್ರಗಲ್ ಮಾಡ್ತೀನೋ ಅಥವಾ ನಮ್ಮ ಜರ್ನಿ ಹೆಂಗಿರುತ್ತೆ ಅನ್ನೋದನ್ನು ಆ್ಯಸ್ ಅ ಫಿಲ್ಮ್ ಮೇಕರ್ ಆಗಿ ತೋರಿಸ್ಬೇಕು ಅಂತಲೇ ಈ ಯೂಟ್ಯೂಬ್ ಚಾನಲ್ ಮಾಡಿರೋದು. ಸೊ ಓಕೆ, ಜೈ, ಸಿಗೋಣ, ಬಾಯ್.